ಮೊನ್ನೆ ನಡೆದ ಆರ್ಸಿಬಿ ಗೆಲುವಿಗೆ ಪ್ರಮುಖ ದಾಖಲೆ ಮತ್ತು ಅಮೋಘ ಸಾಧನೆ ಮಾಡಿದ ಆದಿ ಬಣಜಿಗ ಸಮಾಜದ ಶ್ರೇಯಾಂಕ್ ಪಾಟೀಲರ ಅಜ್ಜ ಅಜ್ಜಿಯ ಮನೆಗೆ ಆದಿ ಬಣಜಿಗ ಸಮಾಜದ ಹಿತೈಷಿಗಳು ತೆರಳಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೇಯಾಂಕ್ ಪಾಟೀಲ್ ಅವರ ಅಜ್ಜ ಸೀನಿಯರ್ ವಕೀಲರು ಆಗಿರುವ ಎಎಂ ಪಾಟೀಲ್, ನಾವು ಜೇವರ್ಗಿ ತಾಲೂಕಿನ ಕೋಳ್ಕೂರು ಗ್ರಾಮದ ಆದಿ ಬಣಜಿಗ ಸಮಾಜದವರಾಗಿದ್ದು, ಬಹಳ ವರ್ಷಗಳಿಂದ ನನ್ನ ಮಗ ರಾಜೇಶ್ ಪಾಟೀಲ್ ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದು, ಆತ ಕ್ರಿಕೆಟ್ ಆಟಗಾರ. ನನ್ನ ಮೊಮ್ಮಗಳು ಶ್ರೇಯಾಂಕ್ ಪಾಟೀಲ್ ನಾಲ್ಕು ಐದು ವರ್ಷದ ಒಳಗಿದ್ದಾಗಲೇ ಅವರ ತಂದೆಯ ಜೊತೆಗೆ ಬಾಲ್ ಹಾಕೋದು, ಬ್ಯಾಟ್ ಮಾಡೋದು, ಹೀಗೆ ಅವರ ತಂದೆಯ ಜೊತೆಗೆ ಆಟವಾಡುತ್ತಿದ್ದರು. ಆ ಬಾಲ್ಯದ ಆಟದಿಂದಲೇ ಇಂದು ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದಲ್ಲಿ ಸೇರಿಕೊಂಡು ತನ್ನ ಉನ್ನತ ಪ್ರತಿಭೆಯನ್ನು ಭಾರತಕ್ಕೆ ಗುರುತಿಸಿದ್ದಾಳೆ. ನಮ್ಮ ಮನೆತನ, ನಮ್ಮ ಊರು ಇಡೀ ರಾಷ್ಟ್ರಕ್ಕೆ ಪರಿಚಯಿಸಿದ್ದಾಳೆ. ನಮಗೂ ಬಹಳ ಸಂತೋಷವಾಗಿದೆ. ಈ ಮಟ್ಟಕ್ಕೆ ನನ್ನ ಮೊಮ್ಮಗಳು ಹೆಸರುವಾಸಿ ಆಗುತ್ತಾಳೆಂದು ಕನಸಿನಲ್ಲಿಯೂ ಊಹಿಸಿರಲಿಲ್ಲ ಎಂದು ಹರ್ಷ ವ್ಯಕ್ತಪಡಿಸಿದರು.
ಕರ್ನಾಟಕದಲ್ಲಿ ಆರ್ ಪಿ ಸಿ ಅಂತೆ ಕ್ರಿಕೆಟ್ ವುಮೆನ್ಸ್ ಕ್ರಿಕೆಟ್ ಟೀಮ್ ಇದೆ ರೀ. ಅದರಲ್ಲಿ ನಮ್ಮ ಮೊಮ್ಮಗಳು ಶ್ರೇಯಾಂಕ ಪಾಟೀಲ್ ಅನ್ನೋಳು ಸೆಲೆಕ್ಟ್ ಆಗಿದ್ದಾಳೆ. ಅವಳು ಸಾಧನೆ ಮಾಡಿದ ಮೊದಲು ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವಳು ಅವ್ರ ಪಪ್ಪನ ಜೊತೆಗೆ, ಅಂದ್ರೆ ಅವ್ರ ತಂದೆ ಜೊತೆಗೆ ಅವಳು ಕ್ರಿಕೆಟ್ ಮೈದಾನಕ್ಕೆ ಹೋಗ್ತಾ ಇದ್ದಳು. ಅಲ್ಲೆಲ್ಲ ಅವಳು ಬಾಲ್ ಹಾಕೋದು ಅವ್ರ ತಂದೆಗೆ, ಹೀಗೆ ಮಾಡ್ಕೊಂಡು ಮಾಡಿಕೊಂಡು ಎಂಟನೇ ವರ್ಷದಿಂದ ಅವಳು ಅವ್ರ ಅಪ್ಪನ ಜೊತೆಗೇ ಸಹವಾಸ ಇದೆ. ಅದು ಅದರಲ್ಲಿ ಕ್ರಿಯೇಟ್ ಆಕೆಗೆ ಇಂಟ್ರೆಸ್ಟ್ ಹುಟ್ಟಿತು. ಆ ಮುಂದೆ ಏನು ಮಾಡಬೇಕು ಅದು ಸ್ವಲ್ಪ ದೊಡ್ಡವಳಾದ ಬಳಿಕ ಹನ್ನೆರಡು ವರ್ಷಕ್ಕೆ ಬಂದಾಗ ಆಕೆಗೆ ಎಲ್ಲ ಗೊತ್ತಾಯ್ತು, ಏನು ನೋಡ್ತಾ ಇದ್ದಳು ಎಲ್ಲ ಕ್ರಿಕೆಟ್ದು ಅದು. ಆ ಥರ ಆದಾಗ ಆಕೆಗೆ ಮತ್ತಿಷ್ಟು ಸ್ಪೋರ್ಟ್ ಇದು ಸ್ಪೋರ್ಟಿವ್ ತೊಗೊಂಡು ಅವ್ರ ತಂದೆ ಜೊತೆಗೆ ಎಲ್ಲೆಲ್ಲಿ ಆಡ್ತಿದ್ರು. ಅವರು ಒಳ್ಳೆಯ ಆಟಗಾರ ನಮ್ಮ ಮಗ, ಎರಡನೇ ಮಗ. ಅವನು ಹೋದಲ್ಲೆಲ್ಲ ಇವಳು ಹೋಗೋಳು ನೋಡೋಕ್ಕಂತೆ. ಅಲ್ಲೆಲ್ಲ ಇದಾದ ಬಳಿಕ ಹದಿನೆಂಟು ಹದಿನಾರನೇ ವಯಸ್ಸಿನಾಗ ಆಕೆಗೆ ಕರ್ನಾಟಕ ಇದ್ರದ್ದು ಕರ್ನ ಚಿನ್ನಸ್ವಾಮಿ ಸ್ಟೇಡಿಯಮ್ದಲ್ಲಿ ಅವರು ಸೆಲೆಕ್ಟ್ ಮಾಡಿ ಬಿ ಸಿ ಸಿ I ಅಂತ under nineteen, under sixteen, under ಆವಾಗಿನಿಂದ ಪ್ರತಿ ಸಲ ಆಕೆ ವಿಕೆಟ್ ತೊಗೊಳ್ಳೋದು, ಇದು ಮಾಡೋದು, ರನ್ ಮಾಡೋದು ಆಕೆ ಆಯಿತಾ. ಅವಳು ಎಲ್ಲದರಲ್ಲಿ ಒಳ್ಳೆ ಡ್ಯಾಶಿಂಗ್ ಇದ್ದಾಳೆ. ಭಾಳಷ್ಟು ಯಾರ್ದು ಹೆದರಿಕೆ ಇಲ್ಲ, ಇದು ಇಲ್ಲ. ಇಷ್ಟು ಎಲ್ಲರ ಜೊತೆಗೆ ಮಿಂಗಲ್ ಆಗ್ತಾಳೆ. ಸಣ್ಣವ್ರ ಜೊತೆಗೆ ಸಣ್ಣವರು, ಹಾಗೆ ದೊಡ್ಡವ್ರ ಜೊತೆಗೆ ಮರ್ಯಾದೆ ಕೊಟ್ಟು ಯಾವ ರೀತಿಯಿಂದ ಇರಬೇಕು ಅನ್ನೋ ಅದನ್ನೆಲ್ಲ ಅದು ಹುಟ್ಟುಗುಣ ಅಂದಪ್ಲೆ ಬಂದಿದೆ. ಆಕೆ ಎಲ್ಲರ ಜೊತೆಗೆ ಅವ್ರ ಪಪ್ಪನ ಜೊತೆಗೆ ಭಾಳಷ್ಟು ಆಟ ಆಡ್ಕೊಂಡು ಹೋಗೋದಲ್ದೇ ನಕ್ರಿ ಮಾಡ್ಕೋತಾಳೆ ತಮ್ಮದವರು ತಂಗಿಯವ್ರ ಜೊತೆಗೆ. ಈ ಥರ ಎಲ್ಲ ಅವಳದ್ದು ಒಂದು ಸ್ವಭಾವ ರೀ.
ಈಗ ಮನೆಯಲ್ಲಿ ಎಲ್ಲರೂ ಓದಬೇಕು ಬರಿಬೇಕು ಅಂತಾರ, ಅಂಥದ್ರಾಗ ನಿಮ್ಮ ಮೊಮ್ಮಗಳಿಗೆ ಆಟ ಆಡ್ಲಕ್ ಬಿಟ್ರಲ್ಲ, ಅದಕ್ಕೆ ಏನಂತೀರಿ ನೀವು?
ಅದಕ್ಕೆ ಅವಳು ಓದೋದ್ರಲ್ಲಿ ಕೂಡ ಅಷ್ಟೇ ಇದ್ದಾಳೆ. ಈಗ ಬಿ ಕಾಮ್ ಫೈನಲ್ ಇಯರ್ನಲ್ಲಿದ್ದಾಳೆ, ಓದು ಬಿಟ್ಟಿಲ್ಲ ಆಕಿ. ಆದರೂ ಕೂಡ ಓದಿನ ಜೊತೆಗೆ ಆಟದನ್ನು ಅದು ಇದು ಅಂತ ತೊಗೊಂಡಿದ್ದಾಳೆ. ಯಾಕಂದರೆ ಇದರಲ್ಲಿ ನಾವು ಸಾಧನೆ ಮಾಡಿದ್ರೆ ಜಗತ್ತಿಗೆ ಗೊತ್ತಾಗುತ್ತೆ ಅಂತ ಅನ್ನೋದು ಆಕಿನ ಒಂದು ಭಾವನೆ ಈ ರೀತಿ. ಅದು ಅಲ್ಲದೆ ಅವಳು ಆಟ ಆಡೋದ್ರಲ್ಲಿಂದ ಅವಳು ಇದರಲ್ಲಿಂದ ಈಗ ನಮ್ಮ ಮನೆತನ ಗೌರವ ಅಲ್ಲದೆ ನಮ್ಮ ಪಟ್ಟಣಕ್ಕೆ ಅಂದ್ರೆ ಹಳ್ಳಿ ಇರಲಿ, ತಾಲೂಕು ಜೇವರ್ಗಿ ತಾಲೂಕು, ಕೋಳ್ಕೂರು, ಕಲಬುರ್ಗಿ ಜಿಲ್ಲಾ, ಕರ್ನಾಟಕ ಸ್ಟೇಟ್ನಿಂದ ಅವಳೊಬ್ಬಳೇ ಆರ್ ಪಿ ಸಿಯಲ್ಲಿ ಆದವಳು ಕನ್ನಡತಿ ಅಂತ. ಅದಕ್ಕೆ ನಮಗೆ ಪ್ರತಿಯೊಬ್ಬರಿಗೆ ಹೆಮ್ಮೆ. ಅದು ಯಾವುದೇ ಇದು ಇರಲಿ, ನಮ್ಮ ಈಗ ಇಂಡಿಯಾದ ಸ್ವತ್ತು ಅವಳು, ನಮ್ಮ ಯಾರ್ದೋ ಸ್ವತ್ತಲ್ಲ ಅವಳು, ನಮ್ಮ ಕರ್ನಾಟಕದ ಒಂದೇ ಅಂತಲ್ಲ, ಇಡೀ ಇಂಡಿಯಾದ ಸ್ವತ್ತು ಅವಳು.
ಹೌದು ಹೌದು ದೇಶದ.
ಅದಕ್ಕಾಗಿ ನಮಗೆಲ್ಲರಿಗೂ ಭಾಳ ಹೆಮ್ಮೆ ಅನಿಸ್ತದೆ.